ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಬೋರ್ಡ್ ಇದೆ, ಅದನ್ನ ಆ ಕಚೇರಿಯನ್ನ ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೇನೆ. ಇವತ್ತು ಎಲ್ಲ ಕಾರ್ಪೊರೇಷನ್ ಐದು ಕಮಿಷನರ್ಗಳು ಕೂಡ ಚಾರ್ಜ್ ತೆಗೆದುಕೊಂಡಿದ್ದಾರೆ. ಬೆಂಗಳೂರು ನಗರಕ್ಕೆ ಒಂದು ಉತ್ತಮವಾದಂತಹ ಆಡಳಿತವನ್ನು ಕೊಡಬೇಕು, ಜನರ ಬಾಗಿಲಿಗೆ ಸರ್ಕಾರ ಇರಬೇಕು, ಆದಷ್ಟು ಒಂದು ಪಾರದರ್ಶಕವಾದಂತಹ ಆಡಳಿತವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕೆಲಸವನ್ನ ಪ್ರಾರಂಭವನ್ನು ಮಾಡಿದ್ದೇವೆ. ಆ ಬೌಂಡ್ರಿಗಳನ್ನೆಲ್ಲ ಮಾರ್ಕ್ ಮಾಡಿ ಆ ಕಾರ್ಪೊರೇಷನ್ ಯಾವ್ಯಾವ ಕಾರ್ಪೊರೇಷನ್ ಎಲ್ಲೆಲ್ಲಿಗೆ ಬರ್ತದೆ, ಯಾವ ರಸ್ತೆ ಬರ್ತದೆ, ಅದನ್ನೆಲ್ಲ ಕೂಡ ಗುರುತು ಮಾಡುವಂತ ಕೆಲಸವನ್ನು ಕೂಡ ಅವರು ಪ್ರಾರಂಭವನ್ನ ಮಾಡ್ತಾರೆ. ಸಂಬಂಧಪಟ್ಟಂತ ವ್ಯಾಪ್ತಿಲಿ ಅವರ ಕೆಲಸವನ್ನ ಮಾಡಲಿಕ್ಕೆ ಈಗಾಗಲೇ ಅವರಿಗೆ ಮಾರ್ಗದರ್ಶನವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಒಂದನೇ ತಾರೀಕು ಐದು ಕಾರ್ಪೊರೇಷನ್ನ ನೂತನ ಕಚೇರಿಗಳು ಪ್ರಾರಂಭ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ನಾನು ಕೂಡ ಐದು ಕಾರ್ಪೊರೇಷನ್ನ ಕಚೇರಿಗಳ ಜಾಗವನ್ನ ವೈಯಕ್ತಿಕವಾಗಿ ನಾನು ಕೂಡ ಪರಿಶೀಲನೆ ಮಾಡೋನಿದ್ದೇನೆ.